ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ದಾವಣಗೆರೆ ಭಾಗದಲ್ಲೂ ಕೂಡ ಕುಡಿಯುವ ನೀರಿಗೆ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಆ ಭಾಗದ ಜನ ಕುಡಿಯೋ ನೀರಿಗಾಗಿ ಸಾಕಷ್ಟು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಕುಡಿಯುವ ನೀರಿಗಾಗಿ ನಗರಸಭೆ ಸದಸ್ಯ ವಿನೂತನ ರೀತಿಯಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ದಾದಾ ಖಲಾಂದರ್‌ನಿಂದ ಖಾಲಿ ಕೂಡ ಹಿಡಿದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ದಾವಣಗೆರೆ ಜಿಲ್ಲೆ ಹರಿಹರ ನಗರಸಭೆ ಕಚೇರಿಯ ಎದುರೇ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ತುಂಗಭದ್ರಾ ನದಿಯಲ್ಲಿ ನೀರಿಲ್ಲದ ಕಾರಣ ನೀರಿನ ಸಮಸ್ಯೆ ಉಂಟಾಗಿದೆ. ಆದರೂ ಕೂಡ ಸಕಾಲಕ್ಕೆ ಸರಿಯಾದಂತಹ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತ ಆ ಭಾಗದ ಜನ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ನಗರದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡುವಲ್ಲಿ ಈ ರೀತಿಯ ವ್ಯತ್ಯಯವನ್ನ ಅನುಭವಿಸ್ತಾ ಇರುವ ಗ್ರ ಆ ಭಾಗದ ಸ್ಥಳೀಯರು ಯಾವಾಗ ನೀರಿನ ವ್ಯವಸ್ಥೆಯನ್ನ ಮಾಡ್ತಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಆ ಪೌರಾಯುಕ್ತರು ಏನಂತಾರೆ, ಸರ್ ಕಳಿಸ್ತೇನೆ, ಸರ್ ಬರುತ್ತೆ, ಹೇಳಿದ್ದೇನೆ, ಮಾಡ್ತೇನೆ. ಇದು ಏನ್ರಿ? ಹಾಂ, ಏನು ನಾವೇನು ಸಣ್ಣ ಹುಡುಗರ? ಹಾಂ, ನಾವು ಒಬ್ಬ ಅಧಿಕಾರಿ ಚೆನ್ನಾಗಿ ನಡೆಸ್ತಾರೆ ಅವರು ಆಡಳಿತ, ಆದರೆ ಇದರಲ್ಲಿ ವಿಫಲವಾಗಿದ್ದಾರೆ ನೀರಿನ ನೀರಿನ ಸಮಸ್ಯೆಯಲ್ಲಿ. ಹಾಂ, ಎಲ್ಲದರಲ್ಲಿ ಸರಿ ಇದ್ದಾರೆ ಅವರು ಆಡಳಿತ ನಡೆಸೋದ್ರಲ್ಲಿ. ನೀರಿನ ವಿಚಾರದಲ್ಲಿ ಹತ್ತು ಟ್ಯಾಂಕಿ ಅಪ್ರೂವಲ್ ತಗೊಂಡು ಜಲ್ದಿ ನೀರು ಹೊಡೆಸೋಕ್ಕಾಗ್ಲಿಲ್ಲ ಇವ್ರ ಕೈಯಿಂದ. ಇವ್ರು ಹೆಂಗ್ರಿ ಒಂದು ಲಕ್ಷ ಜನ ನಗರಸಭೆಗೆ ಆಯ್ತಲ್ಲ, ಇವರು ಜನತೆಗೆ ಏನು ಅಧಿಕಾರ ನಡೆಸಿ ಒಳ್ಳೆ ಆಡಳಿತ ಕೊಡ್ತಾರೆ? ಹಾ, ಕೇಳೋರಿಲ್ಲ ಅಂತನ ನಾವು ಹೋಗ್ಲಿ ಬಿಡು ಬಿಡು, ಈಗ ಬರ್ತತಿ ನಾಳೆ ಬರ್ತತಿ ಟ್ಯಾಂಕ್ ಅಂತ ಕಾಯ್ಕೊಂಡು ಕುಂತಿದ್ದೇವೆ. ಅಟ್ಲೀಸ್ಟ್ ಬೋರ್ ರಿಪೇರಿ ಕಳಿಸ್ರಿ, ಆ ಪೈಪ್ಗಳು ಹೊಡೆದವು ಅದಕ್ಕರ ರಿಪೇರಿ ಕಳಿಸ್ರಿ. ಯಾರ್ಯಾರು ಬರ್ತಾ ಇಲ್ಲ ಸರ್, ಯಾರ್ಯಾರು ಬರ್ತಾ ಇಲ್ಲ. ಸಿಟ್ಟು ಎಷ್ಟಿದೆ ಅಂದ್ರೆ ಹೇಳಕ್ಕಾಗಲ್ಲ, ನಾವು ತೋರ್ಸ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ನಾವು ಐತಲ್ಲ ಇದು ಆಗ್ಬಿಟ್ಟಿದ್ದೇವೆ. ಆ ಪೌರಾಯುಕ್ತರು ಏನಂತಾರೆ, ಸರ್ ಕಳಿಸ್ತೇನೆ, ಸರ್ ಬರುತ್ತೆ, ಹೇಳಿದ್ದೇನೆ, ಮಾಡ್ತೇನೆ. ಇದು ಏನ್ರಿ? ಹಾ, ಏನ್ ನಾವೇನು ಸಣ್ಣ ಹುಡುಗರ? ಹಾ, ನಾವು ಒಬ್ಬ ಅಧಿಕಾರಿ ಚೆನ್ನಾಗಿ ನಡೆಸ್ತಾರೆ ಅವರು ಆಡಳಿತ, ಆದರೆ ಇದರಲ್ಲಿ ವಿಫಲವಾಗಿದ್ದಾರೆ ನೀರಿನ ನೀರಿನ ಸಮಸ್ಯೆಯಲ್ಲಿ. ಹಾ, ಎಲ್ಲದರಲ್ಲಿ ಸರಿ ಇದ್ದಾರೆ ಅವರು ಆಡಳಿತ ನಡೆಸೋದ್ರಲ್ಲಿ. ನೀರಿನ ವಿಚಾರದಲ್ಲಿ ಹತ್ತು ಟ್ಯಾಂಕಿ ಅಪ್ರೂವಲ್ ತಗೊಂಡು ಜಲ್ದಿ ನೀರು ಹೊಡೆಸೋಕ್ಕಾಗ್ಲಿಲ್ಲ ಇವ್ರ ಕೈಯಿಂದ. ಇವ್ರು ಹೆಂಗ್ರಿ ಒಂದು ಲಕ್ಷ ಜನ ನಗರಸಭೆಗೆ ಆಯ್ತಲ್ಲ, ಇವರು ಜನತೆಗೆ ಏನು ಅಧಿಕಾರ ನಡೆಸಿ ಒಳ್ಳೆ ಆಡಳಿತ ಕೊಡ್ತಾರೆ? ಹಾ, ಕೇಳೋರಿಲ್ಲ ಅಂತನ ನಾವು ಹೋಗ್ಲಿ ಬಿಡು ಬಿಡು, ಈಗ ಬರ್ತತಿ ನಾಳೆ ಬರ್ತತಿ ಟ್ಯಾಂಕ್ ಅಂತ ಕಾಯ್ಕೊಂಡು ಕುಂತಿದ್ದೇವೆ. ಅಟ್ಲೀಸ್ಟ್ ಬೋರ್ ರಿಪೇರಿ ಕಳಿಸ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.